Hi friends, welcome to Flavour by Sheeba channel. ಇವತ್ತಿನ ಸ್ಪೆಷಲ್ ಏನಂದರೆ, ನೇರಳೆ ಹಣ್ಣಲ್ಲಿ ಎರಡು ಥರ ಜ್ಯೂಸ್ ಮಾಡಿ ತೋರಿಸ್ತೀನಿ. ಈಗ ಸೀಸನು ನೇರಳೆ ಹಣ್ಣು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ವರ್ಷಕ್ಕೊಂದು 10 ಹಣ್ಣಾದರೂ ತಿನ್ನಬೇಕು, ಅಷ್ಟು ಒಳ್ಳೆಯದು. ಎಸ್ಪೆಷಲಿ ಲೇಡೀಸ್ಗೆ ತುಂಬ ಒಳ್ಳೆಯದಿದು ಈ ಒಂದು ಹಣ್ಣು. ಇದನ್ನು ಜ್ಯೂಸ್ ಮಾಡೋದು ಹೇಗೆ ಅಂತ ಹೇಳ್ತೀನಿ ನೋಡಿ. ಇದನ್ನು ಉಪ್ಪು ನೀರಲ್ಲಿ ತೊಳೆದ್ಬಿಟ್ಟು ತೆಗೆದಿರೋಂಥ ನೇರಳೆ ಹಣ್ಣು. ಆಮೇಲೆ ಬೀಜ ತೆಗಿಬೇಕು. ಬೀಜ ತೆಗೆದು ಈ ಥರ ಎಲ್ಲ ಕ್ಲೀನ್ ಮಾಡಿ ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಇದನ್ನು ನಾವು ಮಾಡಿಬಿಟ್ಟು ಪ್ರಿಸರ್ವ್ ಮಾಡಿ ಇಟ್ಕೊಳ್ಬೋದು, ಎಷ್ಟು ದಿನ ಆದರೂ ಇಟ್ಕೊಳ್ಬೋದು. ಹೊರಗಡೆ ಅಂಗಡಿಗಳಲ್ಲಿ ತೊಗೊಳ್ತೀವಲ್ಲ ಜ್ಯೂಸು, ಅದೇ ಥರನೇ ಇರುತ್ತೆ ನೋಡಿ. ಈಗ ಬೀಜ ಎಲ್ಲ ತೆಗೆದಿದ್ದೀನಿ. ಆಮೇಲೆ ಒಂದು ಬಾಣಲಿಲಿ ಇದನ್ನು ಹಾಕ್ಕೊಳ್ಬೇಕು. ಸ್ಟೌವಲ್ಲಿ ಬಾಣಲಿಲಿ ಹಾಕ್ಬಿಟ್ಟು ಒಂದು ಸಿಮ್ಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಒಂಥರ ಬೇಯಿಸುವಂಗಾಗಬೇಕು. ಅದೇ ಆಗುತ್ತೆ, ಮೆತ್ತೆ ಮೆತ್ತೆ ಆಗುತ್ತೆ ಒಂಥರ. ನೀರೆಲ್ಲ ಏನೂ ಹಾಕಬಾರ್ದು. ನಾನು ಸ್ವಲ್ಪ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ, ನೀವು ಜಾಸ್ತಿ ಮಾಡಿ ಇಟ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು ನೋಡಿ. ಈ ಥರ ನೇರಳೆ ಹಣ್ಣು ಬೇಯಲಿ, ಅದು ಸ್ವಲ್ಪ ಹಂಗೆ ಬೆಂದು ಬರುವಾಗ ಸಕ್ಕರೆ ಹಾಕ್ಕೊಳ್ಬೇಕು. ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ನಾನು ಇಷ್ಟಕ್ಕೇ ಒಂದು ಚಿಕ್ಕ ಬೌಲಿಗೆ ಅಷ್ಟೇ ಹಾಕಿದ್ದೀನಿ ಸಕ್ಕರೆನ. ಹಾಕಿದ್ದನ್ನ ಚೆನ್ನಾಗಿ ಬೇಯಿಸಿ ಬೇಯಿಸಿ ಬರುವಾಗ ನೋಡಿ ಈ ಥರ ಕಲರ್ ಆಗುತ್ತೆ. ಒಂಚೂರು ಉಪ್ಪು ಹಾಕಿ, ಅದಾದಮೇಲೆ ಏಲಕ್ಕಿ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ. ಅದೆರಡು ಹಾಕಿಬಿಟ್ಟು ಮತ್ತೆ ಚೆನ್ನಾಗಿ ಬೇಯಬೇಕು. ಅದರಲ್ಲೇ ಚೆನ್ನಾಗಿ ಬೆಂದು ಬೆಂದು ಬರುವಾಗ ಒಂಥರ ಪಲ್ಪ್ ಥರ ಆಗ್ತದೆ. ಈಗ ನಾವು ಕೆಲವು ಜ್ಯೂಸೆಲ್ಲ ಕುಡಿಯುವಾಗ ಆ ಹಣ್ಣು ನಮ್ಮ ಬಾಯಿಗೆ ಸಿಗುತ್ತಲ್ಲ, ಅದೇ ಥರ ಇದು ಕೂಡ ಬಾಯಿಗೆ ಸಿಗುತ್ತೆ. ಹಾಗೆ ಅದನ್ನು ಬೇಯಿಸಿ ತೆಕ್ಕೊಂಬಿಟ್ಟು ಮಿಕ್ಸಿ ಜಾರ್ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ, ಅಲ್ಲಿ ಕೂಡ ನೀರನ್ನು ಉಪಯೋಗಿಸ್ಬಾರ್ದು. ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಒಂದೆರಡು ಸೆಕೆಂಡ್ ಸಾಕು, ಅಷ್ಟರಲ್ಲೇ ಅದು ಹಿಂಗೆ ಈ ಥರ ಗ್ರೈಂಡ್ ಆಗುತ್ತೆ. ಆದರೂ ಕೂಡ ಬಾಯಿಗೆ ಸಿಗುತ್ತೆ ಅದ್ರದ್ದು ಆ ನೇರಳೆ ಹಣ್ಣದು ಇದು ಬಾಯಿಗೆ ನಮ್ಗೆ ಸಿಗ್ತಾ ಇರೋದು. ತುಂಬ ನೈಸಾಗಿ ಗ್ರೈಂಡ್ ಆಗಿರಲ್ಲ. ಈಗ ಯಾವಾಗ ಅವಶ್ಯಕತೆ ಇದೆ ಆ ಟೈಮಲ್ಲಿ ಒಂದು ಗ್ಲಾಸಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಳ್ಳಿ. ಇದನ್ನು ಆ ಪಲ್ಪ್ನ ಹಾಕ್ಕೊಳ್ಳಿ, ನೇರಳೆ ಹಣ್ಣದು ಪಲ್ಪ್ನ ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಇದು ಬೇಸ್ಲಿಕ್ಕೆ ಬೀಜ ಇದೆ ನೋಡಿ, ಅದನ್ನು ನೀರಲ್ಲಿ ಹಾಕಿ ಅದು ಚೆನ್ನಾಗಿ ನೆಂದಾದ ಮೇಲೆ ಅದನ್ನು ಇದಕ್ಕೆ ಹಾಕ್ಕೊಳ್ಬೋದು. ಅದು ಕೂಡ ತಂಪು, ತುಂಬ ಒಳ್ಳೆಯದು. ಆಮೇಲೆ ಹಾಲು ಹಾಕ್ಕೊಳ್ಬೋದು. ನಿಮ್ಗೆ ಇಷ್ಟ ಇದ್ದರೆ ಹಾಲು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀರಾದರೂ ಹಾಕ್ಕೊಳ್ಬೋದು. ಯಾವಾಗ ಅವಶ್ಯಕತೆ ಅನಿಸುತ್ತೆ ಆಗ ಕುಡಿಬೋದು. ಇದು ದೇಹಕ್ಕೆ ಭಾಳ ತಂಪು, ತುಂಬ ಒಳ್ಳೆಯದು. ಇದನ್ನು ಉಪಯೋಗಿಸಿ. ಅದೇ ಥರ ಇನ್ನೊಂದು ನೇರಳೆ ಹಣ್ಣಲ್ಲಿ ಜ್ಯೂಸ್ ಹೇಳ್ಕೊಡ್ತೀನಿ. ಹೀಗೇ ಉಪ್ಪು ನೀರಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ನೇರಳೆನ ತೆಗೆದಿಟ್ಟು ಅದ್ರ ಬೀಜ ಎಲ್ಲ ತೆಗೆದ್ಬಿಟ್ಟು ಈ ಥರ ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಇದು ಮಾಡಾದಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು.
ಇದು ಇಮಿಡಿಯೇಟಾಗಿ ಮಾಡಿ ಕುಡಿಯುವಂಥದ್ದು, ಆಯಿತಾ? ಇದನ್ನು ಪ್ರಿಸರ್ವ್ ಮಾಡಲಿಕ್ಕಾಗಲ್ಲ, ಅದನ್ನು ಇಟ್ಕೊಳ್ಬೋದು. ನೋಡಿ, ಸ್ವಲ್ಪ ಜೀರಿಗೆ ಪೌಡ್ರು, ಸ್ವಲ್ಪ ಉಪ್ಪು, ಆಮೇಲೆ ಅದಾದಮೇಲೆ ಒಂದು ಸ್ವಲ್ಪ ಪುದೀನ ಸೊಪ್ಪು, ಒಂದು 5-6 ಎಲೆ ಪುದೀನ ಸೊಪ್ಪು ಹಾಕ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಹೋಳು ನಿಂಬೆ ರಸ ಹಾಕ್ಕೊಳ್ಳಿ. ಹಾಕ್ಕೊಬಿಟ್ಟು ಇದಕ್ಕೂ ಅಷ್ಟೇ ಫಸ್ಟೇ ನೀರು ಹಾಕಬೇಡಿ, ಹಾಗೆ ನೈಸಾಗಿ ಹಿಂಗೆ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಸಕ್ಕರೆ ಹಾಕ್ಕೊಳ್ಳಿ. ಹಂಗೆ ಸಕ್ಕರೆ ಇಲ್ಲದೆ ಕುಡಿಯೋದಾದ್ರೂ ಓಕೆ, ಹಾಕಿ ಕುಡಿದ್ರೂ ತೊಂದರೆ ಇಲ್ಲ. ಇದು ನೇರಳೆ ಹಣ್ಣು ಶುಗರ್ಗೆ ತುಂಬ ಒಳ್ಳೆಯದು. ಶುಗರ್ ಇರೋರಿಗೆ ಇದನ್ನು ಉಪಯೋಗಿಸಿ ನೋಡಿ. ಈ ಥರ ಫಿಲ್ಟ್ರ್ ಮಾಡಿ ತೊಗೊಳ್ಳಿ. ಆಮೇಲೆ ಗ್ಲಾಸ್ಗೆ ಸರ್ವ್ ಮಾಡ್ಕೊಂಡು ಕುಡೀರಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ, ಆ ಒಂದೊಂದು ಸಿಪ್ ಕುಡಿಯುವಾಗಲೂ ನಮಗೆ ಆ ಜೀರಿಗೆದು, ಪುದೀನ ಸೊಪ್ಪು, ನೇರಳೆ ಹಣ್ಣದು ಎಲ್ಲ ಟೇಸ್ಟು ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇಷ್ಟು ಒಳ್ಳೆ ಕಲರು, ತುಂಬ ಒಳ್ಳೆಯದು ಹೆಲ್ತಿಗೆ. ಇದನ್ನು ಖಂಡಿತ ನೀವು ಉಪಯೋಗಿಸಿ. ಹಾಗೆಯೇ ಈ ನೇರಳೆ ಹಣ್ಣು ಬೀಜನ ಬಿಸಾಡಬೇಡಿ, ಅದನ್ನ ಚೆನ್ನಾಗಿ ಒಣಗಿಸಿ ಅದನ್ನ ಮಿಕ್ಸಿಲಿ ಪೌಡ್ರ್ ಮಾಡಿಕೊಂಡು ಶುಗರ್ ಪೇಷಂಟ್ಗಳಿದ್ದರೆ ಅವರು ಡೈಲಿ ಮಾರ್ನಿಂಗ್ ಇದನ್ನು ಬಿಸಿನೀರು ಜೊತೆಗೆ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಬಾಯ್.